ಗಂ ಗಣಪತಯೇ ನಮಃ. ಇಂದ್ರನು ಇವತ್ತಿಗೂ ಪ್ರತಿದಿನ ಚಿಂತಾಮಣಿಪುರಕ್ಕೆ ಸೂಕ್ಷ್ಮ ರೂಪದಲ್ಲಿ ಬಂದು ಚಿಂತಾಮಣಿ ಗಣಪತಿಯನ್ನು ಪೂಜಿಸಿ ಹೋಗ್ತಾನೆ. ಈ ಚರಿತ್ರೆಯನ್ನು ಓದಿದವರಿಗೆ, ಕೇಳಿದವರಿಗೆ ಸಕಲ ದೋಷಗಳೂ ನಿವಾರಣೆಯಾಗುತ್ತವೆ, ಎಲ್ಲ ಕೋರಿಕೆಗಳೂ ಈಡೇರುತ್ತವೆ. ಓ ರುಕ್ಮಾಂಗದ, ನೀನು ಈ ಚಿಂತಾಮಣಿ ಗಣಪತಿಯ ದರ್ಶನ ಮಾಡು, ಚಿಂತಾಮಣಿ ತೀರ್ಥದಲ್ಲಿ ಸ್ನಾನ ಮಾಡಿ ರೋಗ ವಿಮುಕ್ತನಾಗು ಅಂದ ನಾರದ ಮಹರ್ಷಿ. ನಂತರ ಕಾಡಿನಲ್ಲಿ ಹುಡುಕಾಡ್ತಾ ಇದ್ದಾಗ ರಾಜನ ಸೈನಿಕರು ರುಕ್ಮಾಂಗದನ ವಿಕೃತ ರೂಪವನ್ನು ನೋಡಿ ಆಶ್ಚರ್ಯ ಗಾಬರಿಗೊಳಗಾದರು. ವಿಕೃತ ರೂಪವನ್ನು ನೋಡ್ಬಿಡ್ತಾರೆ. ಕೊನೆಗೆ ರಾಜನ ಪತ್ತೆ ಮಾಡ್ತಾರೆ. ರಾಜನ ಹತ್ತಿರ ಬಂದು ರಾಜನ ಆ ದುರವಸ್ಥೆಗೆ ಕಾರಣ ಕೇಳಿದರು. ರುಕ್ಮಾಂಗದನು ಅವರಿಗೆ ನಡೆದ ಕಥೆಯನ್ನೆಲ್ಲ ಹೇಳ್ತಾನೆ. ಚಿಂತಾಮಣಿ ಕ್ಷೇತ್ರಕ್ಕೆ ಹೋಗಿ ಚಿಂತಾಮಣಿ ತೀರ್ಥದಲ್ಲಿ ಮುಳುಗಿ ದಿವ್ಯ ಶರೀರವನ್ನು ಪಡೀತಾನೆ. ಎಲ್ಲರಿಗೂ ದಾನ ಧರ್ಮಗಳನ್ನು ಮಾಡ್ತಾನೆ. ಆಗ ಗಣಪತಿ ಲೋಕದಿಂದ ಒಂದು ದಿವ್ಯ ವಿಮಾನ ಬಂದು ಅದರಲ್ಲಿದ್ದ ಗಣಪತಿ ದೂತರು ಇಳಿದು ಬಂದು ಹೀಗೆ ಹೇಳ್ತಾರೆ, ಓ ರುಕ್ಮಾಂಗದ, ನೀನು ಧನ್ಯನು, ನೀನು ಗಣಪತಿಯ ಅನುಗ್ರಹಕ್ಕೆ ಪಾತ್ರನಾಗಿದ್ದೀಯ. ಈ ಕ್ಷೇತ್ರದಲ್ಲಿ ದಾನ ಧರ್ಮಗಳನ್ನು ಮಾಡಿದ್ದೀಯ. ಆದ್ದರಿಂದ ಗಣಪತಿ ದೇವ ನಿನ್ನನ್ನು ಸಶರೀರವಾಗಿ ಕರೆದುಕೊಂಡು ಬನ್ನಿ ಅಂತ ನಮಗೆ ಆಜ್ಞೆ ಮಾಡಿದ್ದಾನೆ. ನೀನು ಸ್ವಾಮಿಯ ಸನ್ನಿಧಿಗೆ ಬರಬೇಕು ಅಂತ ಭಿನ್ನವಿಸಿಕೊಂಡ್ರು. ರುಕ್ಮಾಂಗದನು, ಓ ವಿನಾಯಕ ದೂತರೇ, ಸಕಲ ಜಗತ್ಕರ್ತನಾದ ಆ ದೇವದೇವ ಎಲ್ಲಿ, ಮಂದಮತಿಯವನಾದ ನಾನೆಲ್ಲಿ? ಇಂತಹ ದೊಡ್ಡ ಅನುಗ್ರಹ ನನಗೆ ಹೇಗೆ ಲಭಿಸಿತು? ಇದು ತೀರ್ಥದ ಮಹಿಮೆಯೋ ಅಥವಾ ನನ್ನ ಪೂರ್ವಜನ್ಮದ ಸುಕೃತವೋ? ನನ್ನ ತಾಯಂದಿಗಳು, ತಂದೆ ತಾಯಿಗಳು ಮಾಡಿದ ತಂದೆ ತಾಯಿಗಳು ವೃದ್ಧರು, ಅವರನ್ನು ಬಿಟ್ಟು ನಾನು ನನ್ನ ಸ್ವಾರ್ಥ ನೋಡಿಕೊಂಡ್ರೆ ಚೆನ್ನಾಗಿರುತ್ತಾ ಅಂದ. ಅವನ್ನು ಬಿಟ್ಟು ನಾನು ಬರೋಕ್ಕಾಗಲ್ಲ. ಗಣಪತಿ ದೂತರು, ಓ ರಾಜ, ನೀನು ಬುದ್ಧಿವಂತ, ದರ್ಭೆಗಳಿಂದ ಹೆಣೆದ ಕುಶಾಂಕಂಕಣವನ್ನು ಧರಿಸಿ ಅವರ ಹೆಸರಿನಲ್ಲಿ ಸಂಕಲ್ಪ ಮಾಡು, ಅವರಿಗೆ ಸದ್ಗತಿಯನ್ನು ಕೋರ್ತಾ ಈ ತೀರ್ಥದಲ್ಲಿ ಸ್ನಾನ ಮಾಡಷ್ಟೇ, ಅವರಿಗೆ ಗಣೇಶ ಲೋಕ ಪ್ರಾಪ್ತವಾಗುತ್ತೆ ಅಂದರು. ಆಕಾಶದಲ್ಲಿ ಮಹರ್ಷಿಗಳ ವೇದಘೋಷಗಳು ಮೊಳಗುವುವು, ದೇವತೆಗಳ ವಾದ್ಯಘೋಷಗಳು, ಗಂಧರ್ವರ ಗಾನಗಳು ಪ್ರತಿಧ್ವನಿಸಿದವು. ರುಕ್ಮಾಂಗದ ಕುಶ ಕಂಕಣವನ್ನು ಧರಿಸಿ ತಂದೆ ತಾಯಿಂದರ ಜೊತೆಗೆ ರಾಜ್ಯದಲ್ಲಿನ ಎಲ್ಲ ಪ್ರಜೆಗಳ ಹೆಸರಿನಲ್ಲಿ ಸಂಕಲ್ಪ ಮಾಡಿ ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡಿದ. ಆ ಸ್ನಾನದ ಫಲವನ್ನು ತನ್ನ ತಂದೆ ತಾಯಿಗೆ, ಊರಿನ ಪ್ರಜೆಗಳಿಗೆ ಧಾರೆ ಎರೆದ.
ಆಗ ಅನೇಕ ಗಣಪತಿ ದೂತರಲ್ಲಿಗೆ ವಿಮಾನಗಳಲ್ಲಿ ಬಂದು ರುಕ್ಮಾಂಗದನನ್ನು, ಅವನ ತಂದೆ ತಾಯಂದಿರನ್ನು, ಊರಿನ ಪ್ರಜೆಗಳನ್ನು ಕೂಡ, ಪರಿವಾರವನ್ನು ಎಲ್ಲರನ್ನೂ ವಿಮಾನದಲ್ಲಿ ಹತ್ತಿಸ್ಕೊಂಡು ಹೋಗ್ತಾನೆ. ಎಲ್ಲರಿಗೂ ಸಂಕಲ್ಪ ಮಾಡಿ ಹಾಕ್ತಾನೆ. ನೋಡಿ, ಅದೇ ದೊಡ್ಡವರು ಗುಣ. ನಮ್ಮೊಬ್ಬರಿಗೆ ಇದ್ದರೆ ಸಾಕು ಅನ್ಕೋತಾರೆ ಸುಮಾರು ಜನ, ನಮ್ಮ ಫ್ಯಾಮಿಲಿಗಿದ್ದರೆ ಸಾಕು ಅಂತ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅನ್ನೋ ಹಾಗೆ ಎಲ್ಲರೂ ಸುಖವಾಗಿರಲಿ. ನಾನು ಹೇಗೆ ಹೊಟ್ಟೆ ತುಂಬಿದ್ದೀನೋ ಹಾಗೆ ಎಲ್ಲರಿಗೂ ಹೊಟ್ಟೆ ತುಂಬಲಿ, ಅದು ಒಳ್ಳೆ ಗುಣ, ಅದು ಬರಬೇಕು. ನನಗೊಬ್ಬನಿಗೆ ಸಿಕ್ಕಿದೆ ಸಾಕು ಅನ್ನಬಾರ್ದು. ಗಣೇಶ ಲೋಕಕ್ಕೆ ಹೋದರೆ ಎಲ್ಲರೂ ಹೋಗ್ತಾರೆ. ಯಾಕೆಂದರೆ ಒಬ್ಬೊಬ್ಬ ದೂತ ಒಬ್ಬೊಬ್ಬರಿಗೆ ಒಂದೊಂದು ವಿಮಾನ ತಂದಿರ್ತಾನೆ. ಕೋಟ್ಯಾಂತರ ವಿಮಾನ ಅಲ್ಲಿಗೆ ಬಂದ್ಬಿಡುತ್ತವೆ. ಎಲ್ಲರೂ ಒಂದೊಂದು ಒಂದೊಂದು ರಥದಲ್ಲಿ ಕೂತ್ಕೊಂಡು ಹೊರಟು ಬಿಡ್ತಾರೆ. ನೋಡಿ, ಈ ಗಣೇಶ ತೀರ್ಥ ಪ್ರಭಾವವನ್ನು ಹಾಗೂ ಚಿಂತಾಮಣಿ ಗಣಪತಿಯ ಮಹಿಮೆಯನ್ನು ತಿಳಿಸುವ ಈ ಕಥೆಯನ್ನು ಭಕ್ತಿ ಶ್ರದ್ಧೆಗಳಿಂದ ಕೇಳ್ತಕ್ಕಂಥವರಿಗೆ ಸದ್ಗತಿ ಉಂಟಾಗುತ್ತೆ. ಒಂದು ಒಳ್ಳೆ ಗಣಪತಿ ಹಾಡು ಕೇಳೋಣವ. ಗೌರಿ ಸುತವಿನ ದಾತರಣ ಶುಭಮತಿ
ಮಾಪಯ ಸಾಧರಣ, ಗೌರಿ ಸುತವಿನತಾಧರಣ, ಶುಭಮತಿ ಮಾಪಯ ಸಾಧರಣ. ಗಣಪತಿ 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 ದೇವ, ಗಣಪತಿ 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 ದೇವ, ಗಣಪತಿ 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 ದೇವ, ಗಣಪತಿ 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 ದೇವ. ವಕ್ತಾರಂ ಶ್ರೋತಾರಂ ದಾತಾರಂ ಸಂಧಾತಾರಂ, ವಕ್ತಾರಂ ಶ್ರೋತಾರಂ ದಾತಾರಂ ಸಂಧಾತಾರಂ, ಮಂತ್ರಮಯ ಸಂರಕ್ಷಸಿ ಮಾಂ ಚಿಂತಾಮಣಿ ಗಣಪತಿ ದೇವ, ಮಂತ್ರಮಯ ಸಂರಕ್ಷಸಿ ಮಾಂ ಚಿಂತಾಮಣಿ ಗಣಪತಿ ದೇವ. ಗೌರಿ ಸುತ ವಿನತಾಧರಣ, ಶುಭಮತಿ ಮಾಪಯ ಸಾಧರಣ. ಗಣಪತಿ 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 ದೇವ, ಗಣಪತಿ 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 ದೇವ, ಶಿಷ್ಯ ಮನೋಜಾನಂ ದೇವ, ರಕ್ಷಸಿ ಮೂಲಾಧಾರೇಶ, ಶಿಷ್ಯ ಮನೋಜಾನಂ ದೇವ, ರಕ್ಷಸಿ ಮೂಲಾಧಾರೇಶ, ಶಕ್ತಿತ್ರಯನುತ ವಿಘ್ನೇಶ, ಸಚಿದಾನಂದಾದ್ವಯರೂಪ, ಶಕ್ತಿತ್ರಯನುತ ವಿಘ್ನೇಶ, ಆನಂದಾದ್ವಯರೂಪ ಗೌರೀಸುತ ವಿನತಾಧರಣ ಶುಭಮತಿಮಾಪಯ ಸಾಧರಣ. ಗೌರೀಸುತ ವಿನತಾಧರಣ ಶುಭಮತಿಮಾಪಯ ಸಾಧರಣ. ಗಣಪತಿ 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 ದೇವ ಗಣಪತಿ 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 ದೇವ ಗಣಪತಿ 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 ದೇವ ಗಣಪತಿ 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 ದೇವ.
ಇನ್ನು ಇಲ್ಲಿ ವಾಚಕ್ನವಿ ಮಹರ್ಷಿಯ ಪತ್ನಿ ದುರ್ನಡತೆಯಿಂದ ಕೂಡಿದ್ದ ಮುಕುಂದಳು ಒಂದು ದಿನ ರುಕ್ಮಾಂಗದನ ವೇಷದಲ್ಲಿ ಬಂದೆ ಇಂದ್ರನ ಕೈಯಿಂದ ವಂಚಿತಳಾದಳು. ಅದರ ಫಲವಾಗಿ ಒಂದು ಮಗುವನ್ನು ಪಡೆದಳು. ಆ ಮಗುವನ್ನು ಭೂಸ್ಪರ್ಶ ಮಾಡಿಸಿದ ತಕ್ಷಣ ಬ್ರಹ್ಮಾಂಡ ಗೋಳಗಳು ದಶದಿಕ್ಕುಗಳು ತತ್ತರಿಸಿ ಹೋಗುವಷ್ಟು ಜೋರಾದ ಶಬ್ದ ಉಂಟಾಗುತ್ತೆ. ಅವನ ಹೆಸರು ಗೃತ್ಸಮದ. ವಾಚಕ್ನವಿ ಮಹರ್ಷಿ ಗೃತ್ಸಮದನಿಗೆ ಗಣಾನಾಂತ್ವಾ ಅನ್ನತಕ್ಕಂಥ ಮಂತ್ರವನ್ನು ಉಪದೇಶ ಮಾಡಿ ಇದನ್ನೇ ಜಪಿಸ್ತಾ ಇರು, ನಿನಗೆ ಒಳ್ಳೆಯ ಸಿದ್ಧಿ ಉಂಟಾಗುತ್ತೆ ಅಂತ ಆಶೀರ್ವಾದ ಮಾಡ್ದ. ಆ ಸಮಯದಲ್ಲಿ ಮಗಧ ರಾಜ್ಯವನ್ನು ಮಗಧ ಅನ್ನುವ ರಾಜ ಆಳ್ತಾ ಇದ್ದ. ಒಂದು ದಿನ ಅವನ ಮನೆಯಲ್ಲಿ ಪಿತೃಕರ್ಮ ಮಾಡಬೇಕಾಗಿ ಬಂತು. ಆಗ ವಸಿಷ್ಠ, ಅತ್ರಿ ಮುಂತಾದ ಮಹರ್ಷಿಗಳು ಅಲ್ಲಿಗೆ ಬಂದರು. ರಾಜನ ಆಹ್ವಾನದ ಮೇರೆಗೆ ಗೃತ್ಸುಮದನೂ ಸಹ ಅಲ್ಲಿಗೆ ಬಂದ. ಅಲ್ಲಿ ನಡೀತಾ ಇರತಕ್ಕಂಥ ಶಾಸ್ತ್ರಸಭೆಯಲ್ಲಿ ಪಾಲ್ಗೊಂಡು ವಾದದಲ್ಲಿ ಎಲ್ಲರನ್ನೂ ಸೋಲಿಸಿದ. ಆದರೆ ಅತ್ರಿ ಮಹರ್ಷಿಯನ್ನು ಬಹಳ ಹೀನಾಯವಾಗಿ ಮಾತನಾಡಿದ. ಅತ್ರಿ ಮಹರ್ಷಿಗೆ ಕೋಪ ಬಂದು, ಇಷ್ಟು ಹೊತ್ತು ನೀನು ತಪಸ್ವಿ ಅಂತ ನಿನ್ನ ಜೊತೆ ಮಾತಾಡಿದೆವು, ನೀನು ಮುನಿಗಣದಲ್ಲಿ ಇರುವುದಕ್ಕೆ ಅನರ್ಹ. ಯಾಕೆಂದರೆ ನೀನು ಕ್ಷತ್ರಿಯನಾದ ರುಕ್ಮಾಂಗದನ ಪುತ್ರ. ಮೊದಲು ನಿನ್ನ ಬಗ್ಗೆ ತಿಳ್ಕೊ, ಇನ್ನು ನೀನು ಆಶ್ರಮಕ್ಕೆ ಹೊರಡುವ ಅಂದ. ಗೃತ್ಸಮದನಿಗೆ ಕೋಪ ಬಂದ್ಬಿಡ್ತು. ತಾಯಿಯಿಂದ ಜನ್ಮ ರಹಸ್ಯವನ್ನು ತಿಳ್ಕೊಂಡ. ಅದರಿಂದ ತಾಯಿ ಮೇಲೆ ಕೋಪ ಉಂಟಾಯಿತು ಅವನಿಗೆ. ನೀನು ಮುಳ್ಳಿನ ಗಿಡವಾಗಿ ಹೋಗು ಅಂತ ಶಾಪ ಕೊಟ್ಬಿಟ್ಟ ತಾಯಿಗೇನೆ. ನೀನು ಇಂಥ ಕೆಲಸ ಮಾಡಿದ್ಯಾ, ನೀನು ಮುಳ್ಳಿನ ಗಿಡ ಆಗಿಬಿಡು ಅಂತ. ತಾಯಿ ಮುಕುಂದಳು ಕೋಪಗೊಂಡು, ಜನ್ಮ ಕೊಟ್ಟ ತಾಯಿಯನ್ನೇ ಶಪಿಸಿದ್ದೀಯ, ಆದ್ದರಿಂದ ನೀನು ತ್ರಿಲೋಕ ಕಂಟಕನಾದ ಒಬ್ಬ ರಾಕ್ಷಸನ ಮಗನಾಗಿ ಹುಟ್ಟು ಅಂತ ಪ್ರತಿಶಾಪ ಕೊಟ್ಟುಬಿಟ್ಲು. ನಂತರ ಅವಳು ಬದರಿಕಾಶ್ರಮದ ನಿರ್ಜನ ಪ್ರದೇಶದಲ್ಲಿ ಮುಳ್ಳಿನ ಗಿಡವಾಗಿ ಹುಟ್ಟುತ್ತಾಳೆ. ಆಗ ಆಕಾಶವಾಣಿ ಹೀಗೆ ನುಡಿತಾಳೆ, ಈ ಗೃತ್ಸಮದನು ಇಂದ್ರನಿಂದ ಹುಟ್ಟಿದವನು ಅಂತ. ಆದರೆ ಗೃತ್ಸಮದನು ಏನೂ ಮಾತನಾಡದೆ ಮೌನದಿಂದ ಗಣಪತಿಯ ಅನುಗ್ರಹಕ್ಕೋಸ್ಕರ ತಪಸ್ಸು ಮಾಡುವುದಕ್ಕೆ ಕಾಡಿಗೆ ಹೊರಟೋದ. ಪುಷ್ಪಕ ಅನ್ನುವ ಮನದಲ್ಲಿ ಹೆಬ್ಬೆರಳಿನ ಮೇಲೆ ನಿಂತು ವನದಲ್ಲಿ ಗಾಳಿಯನ್ನೇ ಆಹಾರವಾಗಿ ಸೇವನೆ ಮಾಡ್ತಾ 1000 ವರ್ಷಗಳ ಕಾಲ ತಪಸ್ಸು ಮಾಡ್ತಾನೆ. ಆಮೇಲೆ ಉದುರಿದ ಎಲೆಯನ್ನು ಮಾತ್ರವೇ ಆಹಾರವಾಗಿ ಸ್ವೀಕರಿಸ್ತಾ 10,000 ವರ್ಷಗಳ ಕಾಲ ತಪಸ್ಸು ಮಾಡ್ತಾನೆ. ಆ ತಪಸ್ಸಿಗೆ ಗಣಪತಿಯು ಸಂತೋಷಪಟ್ಟು ಸಿದ್ಧಿ ಬುದ್ಧಿ ಪತ್ನಿಯರ ಜೊತೆ ಸಿಂಹವಾಹನನಾಗಿ ಎಳೆ ಕರುವಿನ ಧ್ವನಿ ಕೇಳಿ ಹಸು ಓಡಿ ಬರುವ ಹಾಗೆ ಪ್ರತ್ಯಕ್ಷನಾಗಿ ಅಲ್ಲಿಗೆ ಓಡಿ ಬರ್ತಾನೆ. ಬೇಕಾದವರ ಕೇಳ್ಕೊ ಅಂತಾನೆ. ಆಗ ಪ್ರತ್ಯಕ್ಷನಾದ ವಿನಾಯಕನ ರೂಪ ಹೇಗಿತ್ತಂದರೆ, ಚಲತ್ಕರ್ಣತಾಲು ಬೃಹದ್ದಂತಿ ವೀಲೋ,
ಚಲತ್ಕರ್ಣತಾಲೋ ಬೃಹದ್ದಂತಿ ವೀಲೋ,
ಚಲತ್ಕರ್ಣತಾಲು ಬೃಹದ್ದಂತಿ ವೀಲೋ,
ಚಲತ್ಕರ್ಣತಾಲೋ ಬೃಹದ್ದಂತಿ ವೀಲೋ,
ಮುದಾಚಾರ ಕೇಲೋ ಲಸಚ್ಚಂದ್ರಪಾಲಕ,
ಮುದಾಚಾರು ಖೇಲೋ ಲಸಚ್ಚಂದ್ರಪಾಲಃ,
ಮುದಾಚಾರ ಕೇಲೋ ಲಸಚ್ಚಂದ್ರಪಾಲಕ, ಮುದಾಚಾರು
ಮುದಾಚಾರು ಖೇಲೋ ಲಸಚ್ಚಂದ್ರಪಾಲಃ,
ಬೃಹತ್ ಪದ್ಮಮಾಲೋ ಜಗತ್ಕಾರ್ಯ ಮೂಲಕ,
ಬೃಹತ್ಪದ್ಮಮಾಲೋ ಜಗತ್ಕಾರ್ಯಮೂಲಃ,
ಜಗತ್ಕಾರ್ಯ ಬೃಹತ್ ಪದ್ಮಮಾಲೋ ಜಗತ್ಕಾರ್ಯ ಮೂಲಕ, ಬೃಹತ್ ಪದ್ಮ
ಬೃಹತ್ಪದ್ಮಮಾಲೋ ಜಗತ್ಕಾರ್ಯಮೂಲಃ,
ಕರೆ ಕಂಜನಾಳು ನಮಸ್ಸೆ ವಿಮೇಲ, ನಾಳು
ಕರೆ ಕಂಜನಾಳೋ ನಮತ್ಸೆ ವಿಮೇಲಃ,
ಕರೆ ಕಂಜನಾಳು ನಮಸ್ಸೆ ವಿಮೇಲ,
ಕರೆ ಕಂಜನಾಳೋ ನಮತ್ಸೆ ವಿಮೇಲಃ.
ನಮಸ್ಸೆ ವಿಮೇಲ. ಸಿಂಹಾರೂಢೋ ದಶಭುಜೋ ವ್ಯಾಲಯಜ್ಞೋಪವೀತವಾನ್, ಕುಂಕುಮಾಗರು ಕಸ್ತೂರಿ, ಕುಂಕುಮಾಗರು ಕಸ್ತೂರಿ ಚಾರು ಚಂದನ ಚರ್ಚಿತಕ, ಕುಂಕುಮಾಗರು ಕಸ್ತೂರಿ ಚಾರು ಚಂದನ ಚರ್ಚಿತಕ, ಸಿದ್ಧಿ ಬುದ್ಧಿಯುತ ಶ್ರೀಮಾನ್, ಸಿದ್ಧಿ ಬುದ್ಧಿಯುತ ಶ್ರೀಮಾನ್, ಕೋಟಿ ಸೂರ್ಯಾಧಿಕ ದ್ಯುತಿ, ಕೋಟಿ ಸೂರ್ಯಾಧಿಕ ದ್ಯುತಿ, ಅನಿರ್ವಾಚ್ಯ ಸ್ವರೂಪೋಪಿ, ಅನಿರ್ವಾಚ್ಯ ಸ್ವರೂಪೋಪಿ ಲೀಲಯಾಸೀತ್ ಪುರೋ ಮುನೇಗೆ, ಲೀಲಯಾಸೀತ್ ಪುರೋ ಮುನೇಗೆ. ಗೃತ್ಸಮದನು, ದೇವ, ಋಷಿಪಂಕ್ತಿಯಲ್ಲಿ ಕೂರುವುದಕ್ಕೆ ನನಗೆ ಯೋಗ್ಯತೆ ಇಲ್ಲವಾ? ನಾನು ಅನರ್ಹನ? ಅತ್ರಿ ಮಹರ್ಷಿ ಹೇಳಿದ ಮಾತುಗಳು ಮುಳ್ಳಿನ ಹಾಗೆ ನನ್ನ ಹೃದಯಕ್ಕೆ ಚುಚ್ಚಿ ಬಾಧಿಸ್ತಾ ಇವೆ. ಈ ಸಂಕಟದಿಂದ ನನ್ನನ್ನು ಪಾರು ಮಾಡು. ನನಗೆ ಬ್ರಹ್ಮಜ್ಞಾನವನ್ನು, ದೃಢವಾದ ಭಕ್ತಿಯನ್ನು ಅನುಗ್ರಹಿಸು. ಭಕ್ತರಲ್ಲಿ ನನಗೆ ಶ್ರೇಷ್ಠತ್ವವನ್ನು ಕೊಡು. ಈ ತಪೋಭೂಮಿ ಪುಷ್ಪಕ ಅನ್ನುವ ಹೆಸರಿನಿಂದ ಪ್ರಸಿದ್ಧವಾಗುವ ಹಾಗೆ ಮಾಡು. ನೀನು ಇಲ್ಲೇ ನೆಲೆಸಿ ಎಲ್ಲರನ್ನ ಅನುಗ್ರಹಿಸು, ಭಕ್ತರ ಕೋರಿಕೆಗಳನ್ನು ಈಡೇರಿಸು ಅಂತ ಕೇಳಿಕೊಂಡ. ಗಣಪತಿ ಗೃತ್ಸಮದ ಕೇಳಿದ ವರಗಳನ್ನೆಲ್ಲ ಅನುಗ್ರಹಿಸಿ ಹೀಗೆ ಹೇಳ್ತಾನೆ, ಗೃತ್ಸಮದ, ನೀನು ಗಣಾನಾಂ ತ್ವಾ ಗಣಾನಾಂ ತ್ವಾ ಅನ್ನುವ ಋಗ್ವೇದ ಮಂತ್ರವನ್ನು ಜಪಿಸಿದೆಯಲ್ಲ, ಆ ಮಂತ್ರಕ್ಕೆ ನೀನು ಋಷಿ ಆಗ್ತೀಯ. ಓಹೋ, ದೇವತೆಗಳಲ್ಲೂ ಮುನಿಗಳಲ್ಲೂ ನೀನೇ ಅಧಿಕನಾಗ್ತೀಯ. ಸರ್ವೇಷ್ವಾರಬ್ಧ ಕಾರ್ಯೇಷು ಪೂರ್ವಂತೆ ಮಮ ಚಾಪರಂ, ಪೂರ್ವಂತೆ ಮಮ ಚಾಪರಂ. ಸ್ಮರಣಂ ಯೇ ಕರಿಷ್ಯಂತಿ, ಸ್ಮರಣಂ ಯೇ ಕರಿಷ್ಯಂತಿ ತೇಷಾಂ ಸಿದ್ಧಿರ್ಭವಿಷ್ಯತಿ, ತೇಷಾಂ ಸಿದ್ಧಿರ್ಭವಿಷ್ಯತಿ. ಇನ್ನು ಮುಂದೆ ಸಕಲ ಕಾರ್ಯಗಳಿಗೆ ಮುಂಚೆ ನಿನ್ನನ್ನು ಸ್ಮರಿಸಿದ ನಂತರವೇ ನನ್ನನ್ನು ಸ್ಮರಿಸುವಂತಾಗಲಿ. ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ.